ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮೀಟಿಂಗ್ ಇದೆ, ಚರ್ಚೆ ಆಗುತ್ತಾ ಹೇಗೆ?
ಚರ್ಚೆ ಮಾಡಲಿ, ಮಾಡೋದು ತಪ್ಪಲ್ಲ, ಆದರೆ ಜಾರಿ ತರಬಾರ್ದು. ಯಾಕೆಂದರೆ ನೀವೇ ನೋಡ್ತೀರಿ ಎಷ್ಟು ಗೊಂದಲಗಳಾಗಿದೆ ಅದರಲ್ಲಿ. ನಾನು ಈಗ ಮೊನ್ನೆ ನಿಮ್ಮ ಪಬ್ಲಿಕ್ TV ರಂಗಣ್ಣವ್ರು ಹೇಳಿದ್ದಾರೆ, ಟೈಮ್ ಇದೆ, 8-10 ಲಕ್ಷ ಖರ್ಚಾಗುತ್ತೆ, ಒಂದು ಸಮೀಕ್ಷೆ ಮಾಡಿಸಿ ಅಂತ. ನಾನು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. 3-4 ದಿನ ಅವಕಾಶ ಬೇಕು, ನಾನು ಕೊಡ್ತೀನಿ ರಿಪೋರ್ಟು. ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ್ಯಾವ ಕಮ್ಯುನಿಟಿ ಎಷ್ಟೆಷ್ಟಿದೆ ಅನ್ನೋ ರಿಪೋರ್ಟ್ ನಾನು ಒಂದು 2-3 ದಿನ ರೆಡಿ ಮಾಡಿಕೊಡ್ತೀನಿ. ನಾಳೆ ಚರ್ಚೆ ಮಾಡಲಿ, ಆದರೆ ಬಹಿರಂಗ ಪಡಿಸಬಾರ್ದು. ಒಂದು ಸರಿ ಎಲ್ಲ ಶಾಸಕರ ಒಂದು ಸಭೆ ಕರೆದು ಮುಖ್ಯಮಂತ್ರಿಗಳು ಆಗುವಗಳನ್ನ ಚರ್ಚೆ ಮಾಡಿ ತದನಂತರ ಅದನ್ನು ಜಾರಿ ಮಾಡಬೇಕು ಅಂತ ನಾನು ಈ ಮೂಲಕ ಒತ್ತಾಯನೇ ಮಾಡ್ತೀನಿ, ಮನವಿ ಎಲ್ಲ ಒತ್ತಾಯನೇ ಮಾಡ್ತೀನಿ.
ಅಲ್ಲ, ಬೇರೆಯವರೆಲ್ಲ ಹೊಟ್ಟೆ ತುಂಬಿದೆ, ಅದಕ್ಕೆ ಜಾತಿ ಗಣತಿನ ವಿರೋಧ ಮಾಡ್ತಾರೆ ಅಂತಂದು ಹೇಳ್ತಿದ್ದಾರೆ ಸರ್ ನಿಮ್ಮ ಪಕ್ಷದವರು.
ನಾವಿಲ್ಲಿ ಹೊಟ್ಟೆ ತುಂಬಿದೆ, ಹೊಟ್ಟೆ ಹಸ್ದಿದೆ ಅನ್ನೋದು ಬರಲ್ಲ. ಈಗ ಉತ್ತರ ಕೊಡೋರು ನಾವು ಸುಮಾರು 2-2.5 ಲಕ್ಷ ಜನಕ್ಕೊಬ್ಬರು ಪ್ರತಿನಿಧಿಯಾಗಿ ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಾವು ಉತ್ತರ ಕೊಡಬೇಕಾಗ್ತದೆ, ಎಲ್ಲ ಸಮುದಾಯಕ್ಕೂ ಉತ್ತರ ಕೊಡಬೇಕಾಗ್ತದೆ. ಯಾವುದೇ ಸಮುದಾಯಕ್ಕೂ ಅನ್ಯಾಯ ಮಾಡೋಕ್ಕೆ ಬರಲ್ಲ, ಮಾಡೋಕ್ಕೂ ಆಗಲ್ಲ. ಎಲ್ಲ ಸಮುದಾಯನೂ ಇದೆ, ಓನ್ಲಿ ವೀರಶೈವ, Okkaliga ಅಥವಾ ಕುರುಬರು, ಇನ್ನೂ ಸಮುದಾಯ ಅಂತ ಎಲ್ಲ ಸಮುದಾಯದಲ್ಲೂ ಅನ್ಯಾಯ ಆಗಿದೆ ಅಂತ ಭಾಳಷ್ಟು ಜನ ಲೀಡರ್ಗಳು ನನ್ನ ಹತ್ರ ಬಂದು ಚರ್ಚೆ ಮಾಡ್ತಾಯಿದ್ದಾರೆ. ನಮಗೆ ಅವಕಾಶ ಕೊಡಿ ಅಂತ ಈ ಮೂಲಕ ಮುಖ್ಯಮಂತ್ರಿಗಳು ಕೇಳ್ತೀನಿ.
ಮೀಟಿಂಗ್ ಇದೆ, ಚರ್ಚೆ ಆಗುತ್ತಾ ಹೇಗೆ?
ಚರ್ಚೆ ಮಾಡಲಿ, ಮಾಡೋದು ತಪ್ಪಲ್ಲ, ಆದರೆ ಜಾರಿ ತರಬಾರ್ದು. ಯಾಕೆಂದರೆ ನೀವೇ ನೋಡ್ತೀರಿ ಎಷ್ಟು ಗೊಂದಲಗಳಾಗಿದೆ ಅದರಲ್ಲಿ. ನಾನು ಈಗ ಮೊನ್ನೆ ನಿಮ್ಮ ಪಬ್ಲಿಕ್ TV ರಂಗಣ್ಣವ್ರು ಹೇಳಿದ್ದಾರೆ, ಟೈಮ್ ಇದೆ, 8-10 ಲಕ್ಷ ಖರ್ಚಾಗುತ್ತೆ, ಒಂದು ಸಮೀಕ್ಷೆ ಮಾಡಿಸಿ ಅಂತ. ನಾನು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. 3-4 ದಿನ ಅವಕಾಶ ಬೇಕು, ನಾನು ಕೊಡ್ತೀನಿ ರಿಪೋರ್ಟು. ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ್ಯಾವ ಕಮ್ಯುನಿಟಿ ಎಷ್ಟೆಷ್ಟಿದೆ ಅನ್ನೋ ರಿಪೋರ್ಟ್ ನಾನು ಒಂದು 2-3 ದಿನ ರೆಡಿ ಮಾಡಿಕೊಡ್ತೀನಿ. ನಾಳೆ ಚರ್ಚೆ ಮಾಡಲಿ, ಆದರೆ ಬಹಿರಂಗ ಪಡಿಸಬಾರ್ದು. ಒಂದು ಸರಿ ಎಲ್ಲ ಶಾಸಕರ ಒಂದು ಸಭೆ ಕರೆದು ಮುಖ್ಯಮಂತ್ರಿಗಳು ಆಗುವಗಳನ್ನ ಚರ್ಚೆ ಮಾಡಿ ತದನಂತರ ಅದನ್ನು ಜಾರಿ ಮಾಡಬೇಕು ಅಂತ ನಾನು ಈ ಮೂಲಕ ಒತ್ತಾಯನೇ ಮಾಡ್ತೀನಿ, ಮನವಿ ಎಲ್ಲ ಒತ್ತಾಯನೇ ಮಾಡ್ತೀನಿ.
ಅಲ್ಲ, ಬೇರೆಯವರೆಲ್ಲ ಹೊಟ್ಟೆ ತುಂಬಿದೆ, ಅದಕ್ಕೆ ಜಾತಿ ಗಣತಿನ ವಿರೋಧ ಮಾಡ್ತಾರೆ ಅಂತಂದು ಹೇಳ್ತಿದ್ದಾರೆ ಸರ್ ನಿಮ್ಮ ಪಕ್ಷದವರು.
ನಾವಿಲ್ಲಿ ಹೊಟ್ಟೆ ತುಂಬಿದೆ, ಹೊಟ್ಟೆ ಹಸ್ದಿದೆ ಅನ್ನೋದು ಬರಲ್ಲ. ಈಗ ಉತ್ತರ ಕೊಡೋರು ನಾವು ಸುಮಾರು 2-2.5 ಲಕ್ಷ ಜನಕ್ಕೊಬ್ಬರು ಪ್ರತಿನಿಧಿಯಾಗಿ ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಾವು ಉತ್ತರ ಕೊಡಬೇಕಾಗ್ತದೆ, ಎಲ್ಲ ಸಮುದಾಯಕ್ಕೂ ಉತ್ತರ ಕೊಡಬೇಕಾಗ್ತದೆ. ಯಾವುದೇ ಸಮುದಾಯಕ್ಕೂ ಅನ್ಯಾಯ ಮಾಡೋಕ್ಕೆ ಬರಲ್ಲ, ಮಾಡೋಕ್ಕೂ ಆಗಲ್ಲ. ಎಲ್ಲ ಸಮುದಾಯನೂ ಇದೆ, ಓನ್ಲಿ ವೀರಶೈವ, Okkaliga ಅಥವಾ ಕುರುಬರು, ಇನ್ನೂ ಸಮುದಾಯ ಅಂತ ಎಲ್ಲ ಸಮುದಾಯದಲ್ಲೂ ಅನ್ಯಾಯ ಆಗಿದೆ ಅಂತ ಭಾಳಷ್ಟು ಜನ ಲೀಡರ್ಗಳು ನನ್ನ ಹತ್ರ ಬಂದು ಚರ್ಚೆ ಮಾಡ್ತಾಯಿದ್ದಾರೆ. ನಮಗೆ ಅವಕಾಶ ಕೊಡಿ ಅಂತ ಈ ಮೂಲಕ ಮುಖ್ಯಮಂತ್ರಿಗಳು ಕೇಳ್ತೀನಿ.